ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪಾ. ಫ್ರೆಂಡ್ಸ್, ಇಲ್ಲಿ ಪಕ್ಕದಲ್ಲಿ ಕೂತಿರೋರು ನಮ್ಮ ಸಿಸ್ಟರ್, ಅಂದರೆ ನಮ್ಮ ಅಕ್ಕ. ಸೊ ಇವರಿಗೆ ಏನು ಸ್ಪೆಷಲ್ ಇದೆ ಏನು ಅಂತ ಹೇಳಲಿಕ್ಕೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಮಕ್ಕಳಿಲ್ಲ ಅನ್ನೋ ಕೊರತೆ ಇರುತ್ತೆ ಅವರೆಲ್ಲ ಇವರಿಂದ ಇನ್ಸ್ಪಿರೇಷನ್ ತಗೊಂಡು ಅಥವಾ ಇವರಿಂದ ಏನಂತಾರೆ ಉದಾಹರಣೆ ಅಂತ ಹೇಳ್ತೀವಲ್ಲ, ಸೊ ಇವರಿಂದ ಏನು ಎಕ್ಸಾಂಪಲ್ ಅಂತ ಹೇಳಿದರೆ ಈ ಮಕ್ಕಳಿಲ್ಲ ಅನ್ನೋ ಪ್ರಾಬ್ಲಮರ್ಸ್ ಯಾರಿರ್ತಾರೆ ಅವ್ರಿಗೆಲ್ಲ ಉದಾಹರಣೆಯಾಗಿ ನಮ್ಮ ಸಿಸ್ಟರ್ ಇದ್ದಾರೆ. ಯಾಕಂದರೆ ಮದುವೆ ಆಗಿ 16 ಇಯರ್ಸ್ ಆದರೂ ಕೂಡ ಮಕ್ಕಳಿರಲಿಲ್ಲ ಅನ್ನೋ ಪ್ರಾಬ್ಲಮ್ ಇತ್ತು. ಸಿಕ್ಕಾಪಟ್ಟೆ ದೇವಸ್ಥಾನ ಮತ್ತು ಸಿಕ್ಕಾಪಟ್ಟೆ ಹಾಸ್ಪಿಟಲ್ಸ್ಗಳೆಲ್ಲ ತಿರುವಿ ಎಲ್ಲನೂ ಮಾಡಿದ ನಂತರನೂ ನನಗೆ ಮಕ್ಕಳೇ ಆಗಲ್ಲ ಅನ್ನೋ ಒಂದು ಚಾನ್ಸ್, ಅಂದರೆ ಕೊನೆ ಲಾಸ್ಟ್ ಮೊಮೆಂಟ್ಗೆ ಹೋಗಿ ನನ್ನ ಮಕ್ಕಳಾಗಲ್ಲ ಅಂತ ಕೈ ಬಿಟ್ಟಿದ್ರು ಕೂಡ ದತ್ತು ತಗೋಬೋದು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲೂ ಇದ್ದು ಎಲ್ಲ ಪ್ರಯತ್ನ ಮಾಡಿ ಲಾಸ್ಟ್ ಮೂಮೆಂಟಲ್ಲಿ ಕೈ ಬಿಟ್ಟು ಸುಮ್ಮನೆ ಕೂತಿದ್ರು. ಸೊ ಅಂದರೆ ಸಾಯೋ ವ್ಯಕ್ತಿಗೆ ಲಾಸ್ಟಲ್ಲಿ ಹುಲ್ಕಡ್ಡಿನೂ ಆಸರೆ ಆಗುತ್ತೆ ಅಂತ ಹೇಳ್ತಾರಲ್ಲ, ಸೊ ಆ ರೀತಿ ಲಾಸ್ಟ್ ಮೂಮೆಂಟಲ್ಲಿ ಒಂದು ಆಶಾಕಿರಣ ಮೂಡ್ತು ಅಂತ ಹೇಳ್ಬೋದು. ಸೊ ಹಾಗಾಗಿ ಇವ್ರಿಗೆ ಯಾವ ರೀತಿ ಅದನ್ನು ಬಂತು, ಯೋಚನೆ ಯಾವ ರೀತಿ ಬಂತು, ಯಾರು ಹೇಳಿದರು, ಹಾಗೆ ಏನಾಗಿದೆ ಇವಾಗ ಅನ್ನೋದನ್ನು ಅವ್ರ ಮೂಲಕನೇ ತಿಳ್ಕೊಳ್ಳೋಣ ಬನ್ನಿ.
ನಾನೇನು ಹೇಳೋಣ?
ಹೇಳ್ಬೇಕು ಇವಾಗ ನಿಮ್ಮ ಎಕ್ಸ್ಪೀರಿಯನ್ಸ್ ಏನಾಯಿತು ಅಂತ. ಸೊ ನಿಮ್ಮ ಹೆಸರೇನು ಹೇಳಿ ಇವಾಗ.
ನನ್ನ ಹೆಸರು ದೀಪಿಕಾ. ನಾನು ತುಂಬ ವರ್ಷದಿಂದ ಎಲ್ಲ ಕಡೆಯಿಂದ ಮಕ್ಕಳು ತೋರ್ಸೋಕ್ಕೆ
ಸ್ವಲ್ಪ ಜೋರು.
ಹಾಸ್ಪಿಟ್ಲಿಗೆ, ದೇವಸ್ಥಾನಕ್ಕೆ ಅಂತ ಎಲ್ಲ ಕಡೆಯೂ ಹೋಗಿದ್ವಿ. ಮಕ್ಕಳು ಆಗುತ್ತೆ ಅನ್ನೋ ಹೋಪ್ನೇ ನಾವು ಕಳ್ಕೊಂಡಿದ್ವಿ. ಹಾಗೂ ಯಾರೋ ಹೊರ್ಗಡೆಯಿಂದ ಒಬ್ಬರಿಂದ ತಿಳಿದು ಹಾಸ್ಪಿಟ್ಲಿಗೆ ತೋರಿಸಿ ಒಂದ್ಸಲ ಲಾಸ್ಟ್ ಚಾನ್ಸು, ಇದೊಂದು ಚಾನ್ಸ್ ನೋಡಿ ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಬರ್ಬೋದು ಅನ್ನೋ ನಂಬಿಕೆ ಮೇಲೆ ನಾವು ಹೋಗಿ ಅಲ್ಲಿ ತೋರಿಸಿದ್ವಿ. ನನಗೆ ಆ ಹಾಸ್ಪಿಟ್ಲಿಗೆ ತೋರಿಸಿದ ಮೇಲೆ ಮತ್ತು ಡಾಕ್ಟ್ರ್ ಹತ್ರ ಮಾತಾಡಿದ ಮೇಲೆ ನನಗೆ ನಂಬಿಕೆ ಬಂತು, ನನಗೂ ಒಂದು ಜೀವನ ಇದೆ ಅನ್ನೋ ಒಂದು ಹೋಪ್ ಬಂತು. ಹಾಗಾಗಿ ಆ ಹಾಸ್ಪಿಟ್ಲಿಗೆ ನಾನು ತೋರಿಸ್ತಾ ಇರೋ hospital Shivya IVF women health care ಅಂತ. ಆ ಹಾಸ್ಪಿಟ್ಲಿಗೆ ಹೋಗಿ ನಾನು ತೋರಿಸಿ ಈಗ ನನಗೆ ಟ್ರೀಟ್ಮೆಂಟ್ ಎಲ್ಲ ಆದಮೇಲೆ ಇವಾಗ ನನಗೆ 2 ಮಂತ್ಸ್ ಆಗಿದೆ.
ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇದೆ?
ಎಕ್ಸ್ಪೀರಿಯೆನ್ಸು ನನಗೂ ಈ ಥರ ಜೀವನ ಇದೆ ಅನ್ನೋದು ನನಗೆ ಅರ್ಥನೇ ಆಗಿರಲಿಲ್ಲ. ಎಲ್ಲ ಕಳ್ಕೊಂಡೆ ನಾನು ಇದರಲ್ಲಿ ಇದಾಗೋಗ್ಬಿಟ್ಟಿದೆ, ಚಿಂತೆಲಿ ತುಂಬ ಬೇಸತ್ತೋಗ್ಬಿಟ್ಟಿದೆ. ಆದರೆ ಇವಾಗ ನನಗೂ ಒಂದು ಜೀವನ ಇದೆ ಅನ್ನೋದು ನನಗಿವಾಗ ಗೊತ್ತಾಗ್ತಾ ಇದೆ.
ಅಂದರೆ ಮುಂದೆ ಯಾರಾದರೂ ಮಕ್ಕಳು ಆಗಿಲ್ಲ ಅನ್ನೋರಿಗೆ ನಿಮ್ಗೊಂದು ಉದಾಹರಣೆ.
ಆ ಥರ ಭರವಸೆ ಇಲ್ಲ, ಮುಂದೆ ನಂತರ ಭರವಸೆ ಕಳ್ಕೊಂಡಿರೋ ಸುಮಾರು ವ್ಯಕ್ತಿಗಳು ಸುಮಾರು ಜನ ಇರ್ತಾರೆ. ಅವರಿಗೆಲ್ಲ ಈ ಥರ ನಂತರ ನಂಬಿಕೆ ಕಳ್ಕೊಂಡಿರಬೇಡಿ. ನಮ್ಮಂಗೆ ಸುಮಾರು ಜನ ಇರೋರ್ಗೂ ಅವ್ರಿಗೂ ಒಂದು ಜೀವನ ಮುಂದೆ ಇದೆ ಅಂತ ತಿಳ್ಕೊಂಡು ನಾನು ಈ ಶಿವ್ಯ IVF women health ಕೇರ್ಗೆ ತೋರಿಸಿ ಅಲ್ಲೂ ಬಂದು ನೋಡಿ, ನಿಮಗೂ ಒಂದು ಜೀವನ ಇರುತ್ತೆ.
ಕಟ್ ಮಾಡುವಲ್ಲಿ ಏನೇನು ಇಟ್ಕೊಳ್ಳೈತೆ.
ಸೊ ನೋಡಿ, ಯಾವ ಹಾಸ್ಪಿಟ್ಲು ಏನು ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ.
ಅಡ್ರೆಸ್ ಇದೆ ನೋಡಿ, ಇಲ್ಲಿ ಕೆಳಗಡೆ ರೈಲ್ವೆ ಸ್ಟೇಷನ್.
ತಡಿ, ಬ್ಯಾಕ್ ಕ್ಯಾಮ್ರಾ.
ರೋಡು.
ನೋಡ್ತಾ ಇರ್ಬೋದು ಇವಾಗ ಇಲ್ಲಿ ಶಿವ್ಯ IVF, Shivya IVF ಅಂತ, Women's and Child Health Care ಅಂತ. ಸೊ ಇದು ಹಾಸನಲ್ಲಿದೆ. ನಿಮಗೆ ಯಾವ ಇದರಲ್ಲಿ ಅಡ್ರೆಸ್ ಎಲ್ಲಿ ಬರುತ್ತೆ ಅನ್ನೋದೆಲ್ಲ ನಾನು ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ಸೊ ಹಾಗೆಯೇ ಅಲ್ಲಿನ ಗುರು ಥಿಯೇಟರ್ ಹಿಂಭಾಗ, BM ರಸ್ತೆ, ಹಾಸನ 573201. ಸೊ ಇಲ್ಲಿಗೆ ಯಾರೆಲ್ಲ ಮಕ್ಕಳಿಲ್ಲ, ನಿಮಗೆ ಮಕ್ಕಳು ಇಲ್ಲ ಅನ್ನೋ ಯಾವ ಕೊರತೆ ಇರುತ್ತೆ, ಸೊ ಏನೇ ಇದ್ದರೂ ಕೂಡ ನಿಮ್ಮ ಜೆಂಟ್ಸ್ ಆರ್ ವುಮೆನ್ಸ್ ಯಾರಿರ್ತೀರ, ಸೊ ಅವ್ರಿಗೆ ಯಾವುದೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಅಲ್ಲಿ ಏನಿದೆ, ನಿಮ್ಗೆ ಅಲ್ಲಿ ಪ್ರಾಬ್ಲಮ್ಸ್ ಏನಿದೆ ಅಂತ ಪ್ರತಿಯೊಂದು ಕೂಡ ಚೆಕ್ ಮಾಡಿ, ಅದು ಪ್ರಾಬ್ಲಮ್ಸ್ ಯಾವ ರೀತಿ ಅನ್ನೋದನ್ನು ಅವರು ನಿಮಗೆ ಬಿಡಿಸಿ ಹೇಳ್ತಾರೆ ನೀಟಾಗಿ.
ನಂಬರ್.
ಯಾವ ರೀತಿ ಮಾಡಿದ್ರೆ ಈ ಥರ ನಿಮಗೆ ಮಕ್ಕಳಾಗೋ ಚಾನ್ಸಸ್ ಯಾವ ರೀತಿ ಇದೆ ಅನ್ನೋದನ್ನು ಅವರು ಕ್ಲಿಯರಾಗಿ ಹೇಳ್ತಾರೆ. ಸೊ ತಿಳ್ಕೊಂಡು ನಿಮ್ಗೆ ಯಾರಿಗಾದ್ರೂ ಮಕ್ಕಳಿಲ್ಲ ಅಂತ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ದಯವಿಟ್ಟು ಇಲ್ಲಿಗೆ ಒಂದು ಸಲ ಭೇಟಿ ಕೊಟ್ಟು ನಿಮ್ಮನೆಯೇ ಮಕ್ಕಳೇ ಆಗಲ್ಲ ಅನ್ನೋ ಒಂದು ಹೋಪ್ ಏನಿರುತ್ತೆ ಕಳ್ಕೊಂಡಿರ್ತೀರ, ಸೊ ಅದನ್ನು ಪೂರ್ತಿಯಾಗಿ ಕಳ್ಕೊಬೇಡಿ, ಇಲ್ಲಿಗೆ ಹೋಗಿ ಟ್ರೈ ಮಾಡಿ ಒಂದು ಸಲ ಅಂತ ಹೇಳ್ತಾ, ಮುಂದೆ ಏನೇನಾಗುತ್ತೆ ಹಾಗೆ ಇವರು ಫಸ್ಟ್ ಮಂತ್ಸಲ್ಲಿ ಹೋಗಿರೋಂಥ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಎಲ್ಲ ಇದೆ, ನೀವು ನೋಡ್ತಾ ಇರ್ಬೋದು. ಸೊ ಈ ಸ್ಕ್ಯಾನಿಂಗ್ ರಿಪೋರ್ಟ್ನಲ್ಲಿ ಫಸ್ಟಿಗೆ IVF ಯಾವ ರೀತಿ ಮಾಡಿದರು ಏನು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಹಾಗೆಯೇ ಫಸ್ಟ್ ಸ್ಕ್ಯಾನಿಂಗ್ ಬಂದು ಇದು ಸ್ಕ್ಯಾನಿಂಗ್ನಲ್ಲಿ ಇಲ್ಲಿ ಕಾಣಿಸ್ತಾ ಇರ್ಬೋದು ಚಿಕ್ಕದಾಗೊಂದು. ಸೊ ಇದನ್ನು ನೋಡಿದ ತಕ್ಷಣ ನಮ್ಮಲ್ಲೂ ಒಂಥರ ಖುಷಿ ಆಯಿತು, ಏನೋ ಪಾಸಿಟಿವ್ ಬಂತು ಅಂದ ತಕ್ಷಣವೇ ನಮಗೆ ಹೇಳಲಿಕ್ಕಾಗಲಿಲ್ಲ, ಅಷ್ಟು ಖುಷಿ ಆಯಿತು. ಸೊ ನೀವು ಕೂಡ ಕಳ್ಕೊಬೇಡಿ, ಒಂದ್ಸಲ ಹೋಗಿ ಟ್ರೈ ಮಾಡಿ ಅಲ್ಲಿಗೆ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಕ್ಯೂರಿಯಾಸಿಟಿ ಇದ್ದರೆ, ಅಂದರೆ ಎಲ್ಲಿಗೆ ಹೋದರು ಏನಾಯಿತು ಅನ್ನೋದೇನಾದರೂ ನಿಮಗೆ ತಿಳ್ಕೊಬೇಕು ಅನ್ನೋಂಗಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ನಲ್ಲಿ ನನಗೆ ಕಮೆಂಟ್ ಮಾಡಿ. ಸೊ ಯಾವುದೇ ನಿಮ್ಮ ಗೊಂದಲಗಳಿದ್ರೂ ತಿಳಿಸಿ ನನಗೆ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಿಮ್ಗೆ ಕೇಳೋವಂಥ ಕ್ವಶನ್ಗಳಿಗೆ ಇದರಲ್ಲಿ ಏನೇನು ಯಾವ್ಯಾವ ರೀತಿ ಮಾಡ್ತಾರೆ ಏನಿರ್ಬೋದು ಅಂತ ತಿಳ್ಕೊಳ್ಳೋವಂಥ ಏನಾದರೂ ಇದ್ದರೆ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸೊ ಇವಾಗ 3 ತಿಂಗ್ 2.5 ತಿಂಗಳಾಗಿದೆ. ಸೊ 2.5 ತಿಂಗಳಿಗೆ ಮೂಮೆಂಟ್ಸ್ ಬಂದು ಇಷ್ಟು ಇದೆ. ಸೊ ಪಾಪುದು ಏನಿದೆ, ಪಾಪು ಬೆಳವಣಿಗೆ ಇಷ್ಟು ದಪ್ಪ ಬಂದಿದೆ. ಸೊ ಇದನ್ನು ಡೈಲಿ ನೋಡಲಿಕ್ಕೆ ಒಂದು ಖುಷಿ ಆಗ್ತೈತೆ. ನಿಮಗೆ ಅನಿಸ್ಬೋದು ಈ ಥರ ನಮ್ಮಲ್ಲೂ ಆಗ್ಬೋದಾ ಅಂತ. ಹೋಪ್ ಕಳ್ಕೊಬೇಡಿ, ಬಂದು ಒಂದು ಸಲ ಭೇಟಿ ಮಾಡಿ ಅಂತ ಹೇಳ್ತಾ thank you so much.
So ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ವಿಡಿಯೋನ ಮಾಡಿದ್ದೀನಿ. ಯಾಕಂದರೆ ನಮ್ಮ ಅಕ್ಕ ಅವ್ರಿಗೂ ಈಗ 3 ಮಂತ್ಸ್ ಕಂಪ್ಲೀಟಾಗಿ 4 ಮಂತ್ಸ್ ನಡೀತಾ ಇದೆ. ಸೊ ಹಾಗಾಗಿ ಈ ಥರ ಅಂದರೆ ಮಕ್ಕಳಿಲ್ದ ಇದ್ದವ್ರ ಪ್ರಾಬ್ಲಮ್ಮು ಎಷ್ಟಿರುತ್ತೆ ಅನ್ನೋದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀವಿ. ಹಾಗಾಗಿ ದಯವಿಟ್ಟು ಮಿಸ್ ಮಾಡದೆ ಕಮೆಂಟ್ನಲ್ಲಿ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.